ಪದೇ ಪದೇ ಹೇಳ್ತಾ ಇದ್ದಾರೆ, ಲೋಕಸಭಾ ಚುನಾವಣೆ ಬಳಿಕ ಸರ್ಕಾರ ಪತನ ಆಗುತ್ತೆ ಅಂತ.
ಕುಮಾರಸ್ವಾಮಿ ಹೇಳಿದ್ದಾರೆ ಸರ್, ಕೆಲವೇ ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ ಅಂತ ಹೇಳಿ ಕುಮಾರಸ್ವಾಮಿ ಸರ್.
ನೋಡಿ, ಇವರೆಲ್ಲರೂ ಯಾವ ಯಾವ ದೇಶದಲ್ಲಿಂದ ಯಾವ ಸರ್ಕಾರ ಗೊತ್ತಾಗ್ತಾ ಇಲ್ಲ ನಮ್ಗೆ. ನಮ್ಮಲ್ಲಿ ನಾನು ಹೇಳಿದ್ದೆ ನಿಂದೇನು ಕೂಡ, ಈ ಸರ್ಕಾರ ಬೀಳಿಸ್ಬೇಕಾದ್ರೆ ನಿಮಗೆ ಆಸ್ it is 65 ಶಾಸಕರು, 60 ಶಾಸಕರು. ಇವರು ಒಂದು ಇಬ್ಬರು ಶಾಸಕರು, 4 ಜನ ಶಾಸಕರು ತಗೊಂಡ್ಬರಲಿ. ಬಿಜೆಪಿಯವರು ಎಷ್ಟೋ ಜನ ನಮ್ಮ ಜೊತೆ ಇದ್ದಾರೆ. ಜೆಡಿಎಸ್ ಮುಳುಗ್ತಿರುವ ಹಡಗದು. ಅಲ್ಲಿ ಜನ ಎಷ್ಟು ಈ ಕಡೆ ಈ ಕಡೆ ಬರ್ತಾರೆ ಅಂತ ನೋಡಿ, ಆ ಕಡೆಯಿಂದ ಈ ಕಡೆ ಬರ್ಬೋದು, ಈ ಕಡೆಯಿಂದ ಆ ಕಡೆ ಹೋಗೋದಿಲ್ಲ. ಹೀಗಾಗಿ ಕಾಂಗ್ರೆಸ್ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬೀಳಿಸುವಂತ ಯಾವುದೇ ಇದಕ್ಕೆ ಅಸಾಧ್ಯದ ಮಾತು. ಯಾಕಂದ್ರೆ ಮಹಾರಾಷ್ಟ್ರದಲ್ಲಿ ಮಾಡಿದಾಗ 2/3 ಮಾಡಿದ್ರು, ಅವರು ಮೆಂಬರ್ಶಿಪ್ ಉಳಿತಾ ಇತ್ತು, ಸದಸ್ಯತ್ವ ಉಳಿತಾ ಇತ್ತು. ಇಲ್ಲಿ ಸದಸ್ಯತ್ವ ಕಳ್ಕೋತಾರ. 2/3 ಅಂದ್ರೆ ಆಗಲ್ವಾ? 2/3 ಬಿಡಿ, 5 ಜನ ಶಾಸಕರಿಗೂ ಜಾಸ್ತಿ ಮಾಡಕ್ಕಾಗಲ್ಲ. ಸುಮ್ಮನೆ ಅದು ಪೊಲಿಟಿಕಲ್ ಸ್ಟೇಟ್ಮೆಂಟ್.
ರಾಜಕೀಯ ಧ್ರುವೀಕರಣ ಆಗ್ಬೋದು ಸರ್ ಫಲಿತಾಂಶದ ಬಳಿಕ?
ಆಗ್ಬೋದು, ನಿಶ್ಚಿತವಾಗಿ ಆಗ್ಬೋದು.
ಯಾವ ರೀತಿ ಸರ್?
ಈಗ ನೋಡಿ, ಈಗ ಬಿಜೆಪಿ ಮತ್ತು ಜೆಡಿಎಸ್ ಕೂಡ್ಕೊಂಡಿದ್ದಾರೆ. ನಾವೇ ಸ್ಥಳೀಯವಾಗಿ ಅಲ್ಲಿ ನೋಡಿದಾಗ ಬಹಳಷ್ಟು ಜನ ಜೆಡಿಎಸ್ ನಲ್ಲಿದ್ದಂಥವರೆಲ್ಲರೂ ಕೂಡ ಈಗ ಅವರಿಗೆ ಅತಂತ್ರ ಆಗಿದ್ದಾರೆ, ಬಿಜೆಪಿ ಜೊತೆ ಕೈಜೋಡಿಸಿದ್ದಾರೆ. ಅಲ್ಪಸಂಖ್ಯಾತರು ಬಹಳಷ್ಟು ನಾವು ನೋಡ್ತಾ ಇದೀವಿ. ನಾವು ಕರೀದೇ ಇದ್ದ ಲೀಡರ್ಸ್ ಜನ ಬಿಡಿ, ಲೀಡರ್ಸ್ ಬಂದು ನಮ್ಗೆ ಏನಾದ್ರು ಮಾಡಿ ನಮ್ಮ ಪಾರ್ಟಿ ಸೇರಿಸ್ಕೊಳ್ಳಿ, ನಾವು ಅವ್ರದ್ದೇನು ಕ್ಯಾನ್ವಾಸ್ ಮಾಡೋಣ ಈಗ ಅಂತ ಈ ತರ ಎಲ್ಲರೂ ಪ್ರಮುಖ ಮಾಡಿದ್ದಾರೆ.
ಸರ್, ಇನ್ನೊಂದು ವಿಷಯ, ಸಾಕಷ್ಟು ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಶಾಸಕರ ಆಕಾಂಕ್ಷಿಗಳಿದ್ರು. ಚುನಾವಣೆ ಬಳಿಕ ಏನು ಪುನರಚನೆ ಸಾಧ್ಯತೆ ಇದೆಯಾ?
ಅದು ಪಾರ್ಟಿ ಹೈಕಮಾಂಡ್ ಡಿಸೈಡ್ ಮಾಡ್ತಾರೆ. ಕಾಲ ಕಾಲಕ್ಕೂ ಅವರು ಏನ್ ಡಿಸೈಡ್ ಮಾಡ್ತಾರೆ, ಅವರಿಗೆ ಪಕ್ಷದ ಹೈಕಮಾಂಡ್ಗೆ ಅದೆಲ್ಲ ಹಕ್ಕಿದೆ, ಅದನ್ನ ಅವ್ರು ಮಾಡ್ತಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.